ನಿಲ್ಲುತ್ತ ನಲಿಯುತ್ತ ಚಂದ್ರ ಚಕೋರಿಯು ರಂಗ ವಿಲಾಸಿಯು ತಾರಕಲಾಪವು ಕೀರ ವಿನೋದವು ಚಂದವೋ. ಬಂದಳು ಬಂದಳಮ್ಮ ಸುಂದರಾಗಿ ಬಂದಳು, ಬಂದಳು ಬಂದಳಮ್ಮ ಸುಂದರಾಗಿ ಬಂದಳು, ಬಂದಳು ಬಂದಳಮ್ಮ ಸುಂದರಾಗಿ ಬಂದಳು.
ನಮಸ್ಕಾರ.
ನಮಸ್ಕಾರ.
ನೀವು ಯಾವ ಊರಿನವರು?
ನಾವು ಇದೇ ಊರಿನವರು.
ನಿಮ್ಮದ್ದು ಇದೇ ಊರು?
ಹಾ, ನಮ್ಮದು ಇದೇ ಊರು.
ನಮ್ಮದ್ದು ಈ ದೇಶ ಅಲ್ಲ,
ನಿಮ್ದು ಈ ದೇಶ ಅಲ್ಲ.
ನಮ್ದು ವಿದೇಶ ಉಂಟು.
ಗೊತ್ತಾಯ್ತು, ನೀನು ಯಾವ ಸಲ ನೋಡಿ ಇದು ಇಲ್ಲಿದಲ್ಲ ಅಂತ ಹೇಳಿ.
ಹೌದು, ನಾನು ವಿದೇಶದ ರಾಜಕುಮಾರಿ.
ವಿದೇಶದ
ರಾಜಕುಮಾರಿ.
ರಾಜಕುಮಾರಿ.
ಆ ನೀವು ಕೇಳಿದ್ದೀರಾ ಡ್ಯಾಂಪ ದೇಶ?
ಹ್ಮ್ ಹ್ಮ್ ಡ್ಯಾಂಪ ದೇಶ,
ಡ್ಯಾಂಪ ದೇಶ, ಅಲ್ಲಿಯ ಅಧಿಕಾರಿಯ ಮಗಳು ನಾನು.
ಡ್ಯಾಂಪ ದೇಶ. ನಿನ್ನ ಹೆಸರು?
ಕಿಶವ.
ಕೀಸುದ?
ಅದು ನೀವು,
ಎಂತ ಕೀಸುದ?
ಅದು ಅಲ್ಲ, ಕಿಶವ.
ಹಾ, ಕೀಸವ.
ಆ
ಎಂತ ಊರು, ಎಂತ ಹೆಸರು?
ನನ್ನ ಹೆಸರು ಕಿಶವ.
ಅಪ್ಪನ ಹೆಸರೇ?
ಡ್ಯಾಂಪಾಧಿಕಾರಿ ಟೋಂಪ ರಾಜ.
ಹೌದಾ? ಅಡ್ಡಿಲ್ಲ.
ಅಡ್ಡಿಲ್ಲಲ್ಲ.
ಡ್ಯಾಂಪ ಟಾಂಪ, ಮಗಳು ಕೀಸುವ.
ಹಾಗೆ ನಮಗೆ ನಿಮ್ಮ ಬಗ್ಗೆ ಬಹಳ ಸಂತೋಷ ಉಂಟು.
ಹ್ಮ್ ನಮ್ಮ ಗೊತ್ತುಂಟಾ?
ಯಾಕೆ ನೀವು ಇದು ಮಾಡುವುದಿಲ್ಲ?
ಹ್ಮ್ ಇಲ್ಲ, ನಾನು ಅದ ಮರಗೆಲಸ ಮಾಡೋದು ಬಿಟ್ಟಿದೆ ಈಗ. ನಾನೇ
ಅದು ಅಲ್ಲ, ನೀವು ಆಡುವಾಗ ಇದು ಮಾಡ್ತದಲ್ಲ, ಆ ಹಾಕುವುದು.
ಅದು ತಾಳ ಹಾಕೋದು. ಹ್ಮ್
ನಿಮ್ಮ ಗಾನವನ್ನು ಕೇಳಿ ನಮಗೆ ಅದು ಆಯಿತು,
ಸುಳ್ಳಲ್ಲ, ಅದು ಬಿಡಿಸಿ ಅಂತ ಆಯ್ತು ಹೇಳದ.
ಸಂತೋಷ ಆಯಿತು.
ಹಾ, ಹಾಗೆ.
ನೀವು ನಮ್ಮ ದೇಶಕ್ಕೆ ಬನ್ನಿ, ನಿಮಗೆ ಒಂದು ಅವಕಾಶ ಕೊಡುವ.
ಹಾ ಹಾ ಹಾ, ಬರ್ಬೇಕು ಬರುತ್ತೆ ಒಮ್ಮೆ.
ಉಯ್ ಅಂತ ಅಲ್ಲಿಗೆ ಬಂದು ಇಳಿದ್ರೆ ಸಾಕು, ನಾನೇ ಬಂದು ನಿಮ್ಗೆ ಕರ್ಕೊಂಡು ಹೋಗ್ತೇನೆ.
ಅಡ್ಡಿಲ್ಲ ಅಡ್ಡಿಲ್ಲ. ಹಾ, ಅಡ್ಡಿಲ್ಲಪ್ಪ.
ಆ ನಿಮ್ಮ ಗಾನಕ್ಕೆ ಮನಸ್ಸೋತು ನಿಮಗೇನಾದ್ರೂ ಕೊಡಬೇಕಲ್ಲ, ನನ್ನಲ್ಲಿ ಬೇಕಷ್ಟುಂಟು ರಾಜಕುಮಾರಿ, ಆದ್ದರಿಂದ ಒಂದು ಕೊಡುವ.
ಹಾ ಹಾ, ನೀ ರಾಜ್ಕುಮಾರಿ ಅಲ್ಲ? ಎಂತ ಬಂಗಾರವಾ? ಬಂಗಾರವಾ?
ಬಂಗಾರ ಕೊಡ್ಬೋದಿತ್ತು, ಜಾಗವೇ ಇಲ್ಲಲ್ಲ ಹಾಕೊಳ್ಳಿಕ್ಕೆ.
ಹಾ ಹಾ, ಅದೇ.
ಒಂದು ಕೆಲಸ ಮಾಡಿ, ಇದು ಎಲ್ಲಿಗೆ ಆಗ್ತದೆ ಅಲ್ಲಿಗೆ ಹಾಕೊಳ್ಳಿ.
ಹಾ, ಬಂಗಾರ ಅಲ್ಲ?
ಬಂಗಾರವೇ ನಿಮ್ದೊಂದು ಹಾಗೆ.
ಹ್ಮ್
ನಮಸ್ಕಾರ. ಇವರಿಗೆ ಎಷ್ಟು ಕೊಟ್ಟರು ಪ್ರಯೋಜನ ಇಲ್ಲ, ಇವರು ಹಾಕೊಂಡು ತಿರುಗುವುದೇ ಇಲ್ಲ.
ಏಕೆ ಅದು ಯಾಕೆ ಹಾಕುದಿಲ್ಲ ಅವರು?
ಹಾಕೊಂಡು ಬಂದ್ರೆ ಬೇರೆ ಕೊಡುವುದಿಲ್ಲ ಅಂತ.
ಹಾಗೆ. ಹ್ಮ್ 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 ಹ್ಮ್
ಹಾಗಾಗಿ ಬಹಳ ಬುದ್ಧಿವಂತರು. ಆದ್ರೂ ನಾವು ಕೊಡ್ಬೇಕಲ್ಲ. ಊರು ಕೋಳಿ ಅಲ್ಲ, ಇದು ಕೋಳಿ. ಹಾ, ನಿಮಗೆ ಆಯ್ತಲ್ಲ.
ಹ್ಮ್ ಕದ್ದಿಯೇತಕ್ಕೆ ನೀನು ಈ ಮುದ್ದೆಯಳ ಮನವು? ಆ
ಇವನಿಗೆ ಏನನ್ನು ಕೊಡಲಿ?
ನೋಡ ಏನಂತ ನೀನು ಕೊಡ.
ಏನಂತ ಕೊಡಲಿ? ಅಯ್ಯೋ, ಆ ಏನು ಕೊಟ್ಟರು ಕಡಿಮೆ.
ಹ್ಮ್.
ಆ ಹಿಡಿದುಕೋ. ಆ ಸಿಕ್ಕಿದ್ರೆ ಬಿಡುವುದಿಲ್ಲ, ಅటు ಚುರುಕಿದ್ಯಾ. ಆ ಅದು ಅಲ್ಲ, ಇಲ್ಲಿಗೆ ಬರ್ಲಿಕ್ಕೆ ಕಾರಣ ಉಂಟು.
ಆ
ನಾವು ಪ್ರಕೃತಿ ಸೌಂದರ್ಯ ನೋಡುವುದು, ಪ್ರಾಚೀನ ವಸ್ತುವನ್ನು ಪಡೆಯುವುದು. ಹಾಗಾಗಿ ಈ ಊರು ಒಳ್ಳೆಯದು ಅಂತ ಈ ರಾಜ್ಯಕ್ಕೆ ನಾನು ಬಂದಿದ್ದಲ್ಲ. ಒಳ್ಳೆ ಆಭರಣ ಎಲ್ಲುಂಟು ನಾವು ಖರೀದಿ ಮಾಡ್ತೇವೆ.
ಹ್ಮ್ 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 ಹೌದಾ?
ಅದಕ್ಕೆ ಇದರಲ್ಲಿ ಮುಂದೆ ಹೋಗ್ತೇನೆ ನೋಡುವ.
ಒಳ್ಳೇದು ಒಳ್ಳೇದು ಒಳ್ಳೇದು. ಸರಿ. ಎಂತ ಆಯ್ತಾ? ಹಾ,
ನೀವು ಭಾಗವತ್ರೆ, ನೀವು
ಹೌದು, ಎಲ್ಲಿ ಬಾಗುವುದು?
ಅವರು ಮದ್ದಲೆ.
ಎಂತ ಆಯ್ತು?
ಅಯ್ಯೋ ಭಾಗವತ್ರೆ, ಅಲ್ಲಿ ನೋಡಿ ಭಾಗವತ್ರೆ,
ಒಮ್ಮೆ ನೋಡಿದವನಿಗೆ ಅಲ್ಲ, ನಾನು ನೋಡಿ ಆಯ್ತು. ಎಂತ ವಿಷಯ ಅಂತ?
ವಿಷಯ ಇಂಥ ಹುಡುಗಿಯನ್ನು ಇವತ್ತಿನವರೆಗೂ ನಾನು ನೋಡಿದ್ದೆಲ್ಲ ಚಂದದ ಗೊಂಬೆ ಭಾಗವತ್ರೆ.
ಹಾ,
ಅಯ್ಯೋ ಅಯ್ಯೋ, ಇಷ್ಟ ಆದ್ಮೇಲೆ ನಾ ಇಲ್ಲಿ ನಿಂತ್ಕೊಂಡಿರುವುದೇ?
ಇಲ್ಲಿ ತಗೊಂಬಂದು ಒಳ್ಳೇದಲ್ಲ, ಒಂದು ಹೊಂಡ ಕಂಡು ಹಾರ.
ಅಲ್ಲಿಗೆ ಅಲ್ಲಿಗೆ ಹತ್ರ ಹೋಗೋದೇ ಒಳ್ಳೇದು.
ಅವಾಗ ಎಂತ ಮಾಡ್ದೆ?
ಹೋದ್ ಮಾತಾಡ್ಸೋದು ಮಾತಾಡ್ಸೋದೆ
ಇದು ಇಲ್ಲಿದಲ್ಲ ಮರೆಯ, ಸ್ವಲ್ಪ ಜಾಗೃತಿ ಮಾಡ್ಕೋ.
ಅದು ತಲೆ ನೋಡಿದಾಗ್ಲೇ ಗೊತ್ತಾಯ್ತು.
ವಿದೇಶಿ ಹುಡುಗಿ.
ಹೌದು, ಇವಳನ್ನು ನೋಡ್ತಾ ಇದ್ದಾಗ ನಂಗೆ ಒಂದು ರೀತಿ ಆಗ್ತಾ ಉಂಟು, ನನಗೆ ಒಂದು ರೀತಿ ಆಗ್ತಾ ಉಂಟು.
ಹಾ, ಈಗ ನೋಡಿದವನಿಗೆ ನಿಂಗೆ ಏನಾಗ್ಲಿ? ಆದ್ರಿಂದ
ಆದ್ರಿಂದ ಮಾತಾಡ್ಸೋದು ಮಾತಾಡ್ಸದೆ. ಅಯ್ಯೋ
ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ. ವಿದೇಶಿ ಹುಡುಗಿ ಬಾ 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 ಬಾ.
ಅದು ಏನೆಂದು ಕರೆಯುತ್ತಾ ಉಂಟು.
ಎಂತದ ಕೋಳಿ ಮರಿ ಅದೇ? ವಿದೇಶಿ ಹುಡುಗಿ ಬಾರೆ, ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ ಕೂದಲು ಕೆಂಪು ಕಂಠವು ತಂಪು ಮೋದದಿ ಬಾಚಿನ್ನ.
ಆ
ಕೂದಲು ಕೆಂಪು ಕಂಠವು ತಂಪು ಮೋದದಿ ಬಾಚಿನ್ನ. ಪರದೇಶಿ ಹುಡುಗಿ ಬಾರೆ, ಪರದೇಶಿ ಹುಡುಗಿ ಬಾರೆ, ಬಿಳಿ ಬಣ್ಣ ಚೆಲುವೆ ಬಾಬಾ, ಬಿಳಿ ಬಣ್ಣ
ಅದು ಅದು ಕುತ್ತನೆ ಹಾಗೆ ಮಾಡುತ್ತದೆ.
ಇದು ಇದೆಂತ ಗೊತ್ತಾ? ಇದು ಇದು ಈ ಗೂಳಿ ಉಂಟಲ್ಲ, ಗೂಳಿ, ಅದು ಹೀಗೆ ಮಾಡುದು.
ಅದು ಅಲ್ಲ ಭಾಗವತ್ರೆ, ಎಲ್ಲಿಂದ ಪ್ರಾರಂಭ ಮಾಡಬೇಕು ಅಂತ ಗೊತ್ತಾಗುದಿಲ್ಲ.
ಹ್ಮ್ ಹ್ಮ್
ಇಲ್ಲಿಂದನೇ ಪ್ರಾರಂಭ ಮಾಡ್ತೇನೆ.
ನೋಡು.
ಏ ಹೌದೇನೆ?
ಅದು ಯಾರು? ಹೌದೇನೆ?
ಅದು ಅಲ್ಲ, ನಿನ್ನ ಹೆಸರು ನನಗೆ ಗೊತ್ತಿಲ್ಲಲ್ಲ.
ಮತ್ತೆ ನನ್ನ ಹೆಸರು, ನಾನು ಯಾರು ಅಂತ.
ಹೌದೌದು, ಸುಳ್ಳಲ್ಲ, ಯಾರು ನೀನು?
ನಮಸ್ಕಾರ, ನಮಸ್ಕಾರ.
ಆ ನಂದು ಅದೇ ಕಾರ.
ಅದು ಕಾರ ಅಲ್ಲ, ಅದು ಸಿ.
ಹಾ, ನಮಸ್ಕಾರ.
ಆ ನಮ್ಮದು ಈ ದೇಶ ಅಲ್ಲ, ನಮ್ದು ವಿದೇಶ.
ಅದ ನಿಂದು ವಿದೇಶ ಯಾವ್ದದ?
ಹೌದು, ಡ್ಯಾಂಪ ದೇಶ.
ಎಂತ ಟ್ಯಾಪ
ಡ್ಯಾಂಪ.
ಟ್ಯಾಪ್ ದೇಶ.
ಆ ಅಲ್ಲಿಯ ರಾಜಕುಮಾರಿ ನಾನು.
ಹಾ ಹಾ ಹಾ. ರಾಜಕುಮಾರಿಯ? ರಾಜಕುಮಾರಿ
ಟೋಂಪ ಅಪ್ಪ,
ಅಪ್ಪ ಎಂತ ಮಾಡ್ತಾವ?
ಟೋಂಪ.
ಓಪ. ಹಾ ಹಾ ಹಾ.
ಆ ಅವರ ಮಗಳು ಕಿಶವ.
ಹೆಸರೆಂತ? ಓ, ಕಿಸುಳಿ ಹಾಕೋಳು.
ಅದು ಅಲ್ಲ, ಕಿಶವ, ಕಿಶವ.
ಹಾ, ಹೆಸರು ಕಿಸುವ. ಹಾ ಹಾ ಹಾ.
ಆ ಆ ಏನು?
ಇದ ಇಲ್ಲಿಗೆ ಯಾಕೆ ಬಂದೆ?
ನಾನು ಇಲ್ಲಿಯ ಪ್ರಕೃತಿಯನ್ನು ನೋಡಲಿಕ್ಕೆ ಬಂದೆ.
ಹಾ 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 ಹಾ.
ಹೌದು.
ನೋಡಿದ್ಯಾ?
ನೀನು ಯಾರು?
ನಾನು ನಾನು ವೈಕುಂಠ.
ಹಾ, ವೈಕುಂಠ. ಏನು ವೈಕುಂಠ?
ವೈಕುಂಠ? ಹಾ,
ಏನು ವೈಕುಂಠ?
ಅದ ವೈಕುಂಠ ಅಲ್ಲ, ವೈಕುಂಠ.
ವೈಕುಂಠ. ನಿಮ್ಮ ಭಾಷೆ ನಮಗೆ ಸರಿ ಬರೋದಿಲ್ಲ.
ಹಾ ಹಾ ಹಾ, ವೈಕುಂಠ ಅಷ್ಟೆಲ್ಲ ಬೇಡ, ವೈಕು
ಅದೇ ವೈಕುಂಠ. ಆ ಆ ವೈಕು ಕುವೈ
ಸಾಕು, ವೈಕು. ಹಾ ಹಾ, ವೈಕು.
ವೈಕು.
ಹೌದೌದು.
ಆ ಏನು?
ಅದು ಅಲ್ಲ, ನೀನಿಲ್ಲಿ ಬಂದಿಯಲ್ಲ, ಯಾವ ಉದ್ದೇಶದಿಂದ ಬಂದವಳು ನೀನು?
ಆ ಹೌದು, ನಮಗೆ ಇಲ್ಲಿ ಪ್ರಾಚೀನ ವಸ್ತು ಬೇಕು.
ಹಾ ಹಾ ಹಾ
ನಾವು ಯಾವುದನ್ನು ಹಾಳು ಮಾಡುವುದಿಲ್ಲ.
ಹಾ ಹಾ.
ನಮ್ಮ ಅಜ್ಜನ ಹೆಣ ಇನ್ನೂ ಉಂಟು,
ಆ ಅಜ್ಜನ ಹೆಣ?
ಇನ್ನೂ ಉಂಟು, ಇಟ್ಕೊಂಡಿದ್ದೇವೆ ಸಂಶೋಧನೆ ಮಾಡಲಿಕ್ಕೆ.
ಹಾ, ಯಾಕೋ? ಯಾಕೆ? ನಾನು ಉಪ್ಪಿನಕಾಯಿಯಾಗೆ ಸಣ್ಣ ಸಣ್ಣ ತಿನ್ನುವುದು ದಿವಸ ಅಂತ ನೋಡಿದೆ.
ಅಲ್ಲ, ಮುಂದೆ ಅಪ್ಪನ ಹೆಣವೂ ಹಾಗೆ ಇರ್ತದೆ.
ಹಾ, ಇರ್ಲಿ.
ನಿನ್ನೆ ಹಣ ಬೇಕಾದ್ರೆ ಕೊಡು, ತಕೊಂಡು ಹೋಗ್ತದೆ ಸಂಶೋಧನೆಗೆ.
ಎಂತ ಮಾತಾಡ್ತೀಯ ನೀನು? ಸಂಶೋಧನೆ ಮಾಡೋದು ಬೇಡ.
ಅಷ್ಟೇ ಅಲ್ಲ, ಹಳೆಯ ಆಭರಣ ಎಲ್ಲ ನಾನು ತೆಗೆದುಕೊಳ್ತೇನೆ, ನಾನೇ ಕೊಡ್ತೇನೆ.
ಹಾ, ಹಣ ಕೊಡ್ತೀಯಾ?
ಎಷ್ಟು ಬೇಕು ನಿನಗೆ ಬಂಗಾರ?
ಇಲ್ವಾ ಇಲ್ಲ, ಅದೆಲ್ಲ ಮತ್ತೆ ಮಾತಾಡೋಣ.
ಹಾ ಹಾ
ಈಗ ನಾನು ಒಂದು ವಿಷಯ ಹೇಳ ನಿನ್ನಲ್ಲಿ.
ಏಳು ಏಳು
ಈ ಹಾ ಇಲ್ಲ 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 ಅಂತ ಹೇಸಿಗೆ
ಏಳು.
ಹೇಳು.
ಆ ಆ
ಇದು ಈ ನಿನ್ನ ಮನಮೋಹಕವಾದಂತಹ ರೂಪವನ್ನು ನೋಡಿ ನಾನೀಗ ಮನಸೋತಿದ್ದೇನೆ.
ಆ
ಎಂತ ಮನಸೋತಿದ್ದೇನೆ ಅಂತ ಮಾರಿದೆ. ಹಾ ಹಾ ಪಡ್ದಂತೆ ಪಡ್ದಂತೆ ಪಂಚೆ
ದೇಶಿ ಹುಡುಗಿ ಬಾರಿ,
ಬೇಡ ಬೇಡ ಬೇಡ.
ಬೇಡ, ನಿನ್ ಸಂತೋಷ ಅಲ್ಲೇ ಆಯ್ತು ಬಾ.
ಹಾ, ಏನಾಗ್ಬೇಕು ಹೇಳು.
ಅಂದ್ರೆ ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೇನೆ, ನಿನ್ನನ್ನು ಮದುವೆ ಆಗಬೇಕು ಅಂತಿದ್ದೇನೆ.
ಹಾ ಹಾ,
ಇದಕ್ಕೆ ನಿನ್ನ ಉತ್ತರ ದೂರದಲ್ಲೇ ಹೇಳು ಉತ್ತರ.
ನನ್ನನ್ನು ನೋಡಿ ಮನಸ್ಸಾಯ್ತು, ನನ್ನ ಮದುವೆ ಆಗ್ತದೆ.
ಹೌದೌದು, ಹೌದು.
ಆದ್ರೆ ಒಂದು ಎಲ್ಲ ಆಭರಣ ಕೊಡಬೇಕು, ಆಗ ಮದುವೆ ಆಗ್ತೇನೆ.
ಏನು? ಹ, ಆಭರಣ?
ಆ ನೀನ್ ಯಾರು?
ಹೌದಾ?
ಪರದೇಶಿ ಹುಡುಗ ಬಾರು, ಕರಿಬಣ್ಣ ಚೆಲುವ ಬಾಬಾ.
ಬಾ.
ಪರದೇಶಿ ಹುಡುಗ ಬಾರು, ಪರದೇಶಿ ಹುಡುಗ ಬಾರು, ಕರಿಬಣ್ಣ ಚೆಲುವ ಬಾಬಾ. ಕರಿಬಣ್ಣ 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 ಚೆಲುವ ಬಾ, ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ. ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ. ಪರದೇಶಿ ಹುಡುಗ ಬಾರೋ, ಕರಿಬಣ್ಣ ಚೆಲುವ ಬಾ, ತೋರಿಸು ಹಳೆ ಚಿನ್ನ.
ಹಾ ಹಾ, ಹೇಳು ಹೇಳು, ಸಾಕು ಹೇಳು.
ಹಾಗೆ ಅಲ್ಲ.
ಹಾ ಹಾ.